ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿ ಸಂಗಮ ಸ್ಥಾನದಲ್ಲಿರುವ ರಾಮೇಶ್ವರಂ ದೇಶದ ಪ್ರಮುಖ ಶ್ರದ್ಧಾ ಕೇಂದ್ರ. ಭಿನ್ನ ಭೌಗೋಳಿಕ ಸನ್ನಿವೇಶದ ಕಾರಣದಿಂದ ಶತಮಾನಗಳ ಹಿಂದೆ ರಾಮೇಶ್ವರಂ ದ್ವೀಪ ತಲುಪಲು ಲಾಂಚ್ ಬೋಟ್ ದೋಣಿ ಏರಬೇಕಿತ್ತು. ಅಂದು ಭಾರತದ ದಕ್ಷಿಣದ ತುತ್ತ ತುದಿ ಧನುಷ್ಕೋಡಿವರೆಗೆ ಮಾತ್ರ ರಸ್ತೆ ರೈಲು ಸಂಚಾರವಿತ್ತು.
1988ರಲ್ಲಿ NH 43 ಹೆದ್ದಾರಿ ಸೇತುವೆ ರಾಮೇಶ್ವರಂವರೆಗೂ ರಸ್ತೆ ಸಂಪರ್ಕ ಕಲ್ಪಿಸಿದರೂ ರೈಲ್ವೆ ಪ್ರಯಾಣಿಕರ ಸಂಖ್ಯೆಯೇನೂ ಕಡಿಮೆಯಾಗಲಿಲ್ಲ. ಕಠಿಣ ಪರಿಸ್ಥಿತಿಗಳನ್ನು ಸಹಿಸಿಕೊಂಡು ಸುದೀರ್ಘ 108 ವರ್ಷ ರೈಲು ಸಂಚಾರಕ್ಕೆ ಅನುವು ಮಾಡಿಕೊಟ್ಟ ಬ್ರಿಟಿಷ್ ಯುಗದ ಹಳೆಯ ಸೇತುವೆಗೆ ಪರ್ಯಾಯವಾಗಿ ಈಗ ಹೊಸ ಪಂಬನ್ ಸೇತುವೆ ಆಧುನಿಕ ತಂತ್ರಜ್ಞಾನಗಳೊಂದಿಗೆ ತಲೆ ಎತ್ತಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಭಾರತೀಯರಿಗೆ ಪಂಬನ್ ಸೇತುವೆ ಕೇವಲ ಸಂಚಾರ ಸೌಲಭ್ಯ ಕಲ್ಪಿಸುವ ಎಂಜಿನಿಯರಿಂಗ್ ಕೌಶಲ್ಯ ನಿರ್ಮಿತಿ ಮಾತ್ರವಲ್ಲ, ರಾಮೇಶ್ವರಂ ಜೊತೆ ಭಾವನಾತ್ಮಕವಾಗಿ ಬೆಸೆಯುವ ಸೇತು ಕೂಡ. ಪುರಾಣದಲ್ಲಿ ಉಲ್ಲೇಖಿತ ದಕ್ಷಿಣದ ಜಲಧಿಯ ರಾಮಸೇತು ನೆಲದಲ್ಲಿ ನಿರ್ಮಿತ ಈ ಸೇತುವೆ ಧಾರ್ಮಿಕತೆ ಪೊರೆಯುವ, ಪ್ರವಾಸೋದ್ಯಮ, ಆರ್ಥಿಕ ಬೆಳವಣಿಗೆ ಪೋಷಿಸುವ ಹೊಸ ಸೃಷ್ಟಿಯಾಗಿದೆ. 111 ವರ್ಷಗಳ ಹಿಂದೆ ಅಂದರೆ 1914ರಲ್ಲಿ ಬ್ರಿಟಿಷ್ India ಅಧೀನದ ಮದ್ರಾಸ್ ರೈಲ್ವೆಯಿಂದ ತಮಿಳುನಾಡಿನ ಮಂಟಪಂನಿಂದ ರಾಮೇಶ್ವರಂನ ಪಂಬನ್ ನಡುವೆ ಸೇತುವೆ ನಿರ್ಮಿಸಲಾಯಿತು. ರಾಮೇಶ್ವರಂ ದ್ವೀಪವನ್ನು ಭಾರತದ ಭೂಭಾಗಕ್ಕೆ ಸಂಪರ್ಕಿಸುವ ಮೊದಲ ಹಾಗೂ ಏಕೈಕ ಸೇತುವೆ ಅದು. 1964ರಲ್ಲಿ ಬಿರುಗಾಳಿ, ಸಮುದ್ರದ ಅಲೆಯ ಹೊಡೆತಕ್ಕೆ ಪಂಬನ್ ಸೇತುವೆ ನೀರುಪಾಲಾಯಿತು. ಮೆಟ್ರೋ ಮ್ಯಾನ್ ಖ್ಯಾತಿಯ ಎಂಜಿನಿಯರ್ ಡಾ. ಇ. ಶ್ರೀಧರನ್ ನೇತೃತ್ವದ ತಂಡ ಸೇತುವೆ ಪುನರ್ ನಿರ್ಮಿಸಿದ ಬಳಿಕ 1965ರಲ್ಲಿ ರೈಲು ಸಂಚಾರ ಪುನಾರಂಭವಾಯಿತು. ಇದಲ್ಲದೆ 2013ರಲ್ಲಿ ನೌಕೆ ಬಡಿದು ಸೇತುವೆಯ ಕಂಬವೊಂದಕ್ಕೆ ಹಾನಿಯಾಗಿದ್ದರೆ, 2018ರಲ್ಲಿ ಸೇತುವೆಯ ಸ್ಪ್ಯಾನ್ ಬಿರುಕು ಬಿಟ್ಟಿತ್ತು. ಭಾರತದ ದಕ್ಷಿಣದ ತುದಿಯ ಹೊಸ ಪಂಬನ್ ಸೇತುವೆ ಈಗ ದೇಶದ ಐಕಾನಿಕ್ ಬ್ರಿಡ್ಜ್, ಎಂಜಿನಿಯರಿಂಗ್ ವಂಡರ್ ಎಂದು ಗುರುತಿಸಲ್ಪಡುವ ಲಂಡನ್ ಟವರ್ ಬ್ರಿಡ್ಜ್ ಮತ್ತು ಅಮೆರಿಕದ ಗೋಲ್ಡನ್ ಗೇಟ್ ಬ್ರಿಡ್ಜ್, ಆರ್ಥರ್ ಸೇತುವೆಗಿಂತಲೂ ಹೊಸ ಪಂಬನ್ ಸೇತುವೆ ಆಧುನಿಕ ಹಾಗೂ ಸುವ್ಯವಸ್ಥಿತವಾಗಿದೆ.
531 ಕೋಟಿ ರೂಪಾಯಿ ವೆಚ್ಚದಲ್ಲಿ ರೈಲು ವಿಕಾಸ ನಿಗಮ ಲಿಮಿಟೆಡ್ ನಿರ್ಮಿಸಿದೆ. ಕಾಮಗಾರಿ ಆರಂಭವಾದದ್ದು 2020ರ ಫೆಬ್ರವರಿಯಲ್ಲಿ. 2024ರ ಅಕ್ಟೋಬರ್ನಲ್ಲಿ ಪ್ರಾಯೋಗಿಕ ರೈಲು ಸಂಚಾರ ಯಶಸ್ವಿಯಾಗಿ ನಡೆಯಿತು. ಬೃಹತ್ ಹಡಗು ಚಲನೆಗಾಗಿ ಸ್ವಯಂಚಾಲಿತ ವರ್ಟಿಕಲ್ ಲಿಫ್ಟ್ ಸ್ಪ್ಯಾನ್ ತಾಂತ್ರಿಕತೆ ಇರುವ ಭಾರತದ ಮೊದಲ ಸೇತುವೆಯಾಗಿದೆ. 2.08 ಕಿಲೋಮೀಟರ್ ಉದ್ದದ ಈ ಸೇತುವೆಯನ್ನು ಕನಿಷ್ಠ ನಿರ್ವಹಣೆಯೊಂದಿಗೆ 35 ವರ್ಷಗಳವರೆಗೆ ಕಠಿಣ ಸಮುದ್ರ ಪರಿಸ್ಥಿತಿ ತಡೆದುಕೊಳ್ಳುವಂತೆ ವಿನ್ಯಾಸಗೊಳಿಸಲಾಗಿದೆ. ಡಬಲ್ ಟ್ರ್ಯಾಕ್ ನಿರ್ಮಾಣ, ಎಲೆಕ್ಟ್ರಿಫಿಕೇಷನ್ಗೆ ಅವಕಾಶವಿದೆ. ಸಮುದ್ರ ತಳದಲ್ಲಿ 10 ಮೀಟರ್ಗಳಷ್ಟು ಆಳದಲ್ಲಿ ಕಬ್ಬಿಣದ ಕಂಬಿಗಳಿಂದ ಬೆಂಬಲಿತವಾದ ಕಾಂಕ್ರೀಟ್ ಕಂಬಗಳು ತೀವ್ರ ಹವಾಮಾನ ಪರಿಸ್ಥಿತಿಯಲ್ಲೂ ಸ್ಥಿರತೆ ಒದಗಿಸುತ್ತದೆ. 99 ಪಿಯರ್ ಮತ್ತು 102ರ ಸ್ಟೀಲ್ ಗರ್ಡರ್ ಹೊಂದಿದೆ. 72.5 ಮೀಟರ್ ಅಳತೆಯ ವರ್ಟಿಕಲ್ ಲಿಫ್ಟ್ ಸ್ಪ್ಯಾನ್ಗಳನ್ನು ಹಡಗು ಸಂಚಾರಕ್ಕೆ ಅನುಕೂಲವಾಗುವಂತೆ 5 ನಿಮಿಷಗಳಲ್ಲಿ 17 ಮೀಟರ್ ಎತ್ತರಕ್ಕೇರಿಸುವ ಸೌಲಭ್ಯವಿದೆ. ಪಾಲ್ಕ್ ಸ್ಟ್ರೇಟ್ ಸಮುದ್ರದ ಮಾರ್ಗದ ಹಡಗುಗಳ ಸಂಚಾರ ವ್ಯವಸ್ಥೆಯನ್ನು ಈ ಸೌಲಭ್ಯ ಇನ್ನಷ್ಟು ಸರಳಗೊಳಿಸಲಿದೆ. ಗಾಳಿಯ ವೇಗ, ಕೇಬಲ್ ಟೆನ್ಷನ್ ಮತ್ತು ಇತರ ನಿರ್ಣಾಯಕ ಅಂಶಗಳನ್ನು ಆಧರಿಸಿ ಸೂಪರ್ವೈಸರಿ ಕಂಟ್ರೋಲ್ ಮತ್ತು ಡೇಟಾ ಅಕ್ವಿಸಿಷನ್ ವ್ಯವಸ್ಥೆ ಮೂಲಕ ಇದನ್ನು ನಿರ್ವಹಿಸಲಾಗುತ್ತದೆ. ಹಳೆ ಪಂಬನ್ ಸೇತುವೆ ಅಡಿಯಲ್ಲಿ ಹಡಗುಗಳ ಸಂಚಾರಕ್ಕೆ ಅನುಕೂಲವಾಗುವಂತೆ ಲಿಫ್ಟ್ ಭಾಗವನ್ನು ಮೇಲೆತ್ತಲು ಮತ್ತು ಮುಚ್ಚಲು ತಲಾ 50 ನಿಮಿಷ ಬೇಕಾಗಿತ್ತು. ಸೇತುವೆಯ ಮೇಲೆ 75ರಿಂದ 80 ಕಿಲೋಮೀಟರ್ ಮತ್ತು ಲಿಫ್ಟ್ ಸ್ಪ್ಯಾನ್ ಮೇಲೆ 50 ಕಿಲೋಮೀಟರ್ ವೇಗದಲ್ಲಿ ರೈಲು ಸಂಚರಿಸಲು ಅನುಮತಿ ನೀಡಲಾಗಿದೆ. ಅಂದರೆ ಹಳೆ ಬ್ರಿಡ್ಜ್ನ ಲಿಫ್ಟ್ ಭಾಗದಲ್ಲಿ ಕೇವಲ 10 ಕಿಲೋಮೀಟರ್ ವೇಗದಲ್ಲಿ ರೈಲು ಸಂಚರಿಸುತ್ತಿತ್ತು. ಗಾಳಿಯ ವೇಗ 58 ಕಿಲೋಮೀಟರ್ ಮೀರಿದರೆ ಅನಿಮೋಟರ್ಗಳು ಸೇತುವೆ ಮೇಲೆ ರೈಲು ಚಲನೆಯನ್ನು ತಾತ್ಕಾಲಿಕವಾಗಿ ತಡೆಯುವುದಲ್ಲದೆ ಸ್ವಯಂಚಾಲಿತ ಇತರ ಸುರಕ್ಷತಾ ವ್ಯವಸ್ಥೆಗಳನ್ನು ಅಳವಡಿಸಲಾಗಿದೆ. ದೀರ್ಘ ಬಾಳಿಕೆಗಾಗಿ ತುಕ್ಕು ನಿರೋಧಕ ವಸ್ತು ಬಳಕೆ, ಸುರಕ್ಷತೆ ಪರಿಶೀಲನೆಗೆ 16 CCTV ಕ್ಯಾಮೆರಾಗಳಿವೆ. ಭಾರತದ ಟಾಪ್ 10 ಐಕಾನಿಕ್ ಸೇತುವೆಗಳು ಯಾವ್ಯಾವೆಂದರೆ, ಮೊದಲನೆಯದು ಚೀನಾದ ಚೀನಾಬ್ ರೈಲು ಸೇತುವೆ. ರೈಲು ಸೇತುವೆ ವಿಶ್ವದ ಅತಿ ಎತ್ತರ ಪ್ರದೇಶದಲ್ಲಿ ನಿರ್ಮಾಣಗೊಂಡ ಸೇತುವೆ. ಜಮ್ಮು ಬಾರಾಮುಲ್ಲಾ ಮಾರ್ಗದ ಕೌರಿ ಮತ್ತು ಬಕ್ಕಲ್ ನಡುವೆ ಭಾರತೀಯ ರೈಲ್ವೆಯ ಕೊಂಕಣ್ ರೈಲ್ವೆ ನಿಗಮ ನಿರ್ಮಿಸಿದೆ. ಎರಡನೆಯದು ಬಾಂದ್ರಾ ವರ್ಲಿ ಸಮುದ್ರ ಸಂಪರ್ಕ ಸೇತುವೆ. ಮುಂಬೈನ ಪಶ್ಚಿಮ ಮತ್ತು ದಕ್ಷಿಣ ಭಾಗ ಸಂಪರ್ಕಿಸುತ್ತದೆ. ಮೂರನೆಯ ಸೇತುವೆ ಕೋಲ್ಕತ್ತಾದ ಹೌರಾ ಸೇತುವೆ. 1943ರಲ್ಲಿ ಹೂಗ್ಲಿ ನದಿಗೆ ನಿರ್ಮಿಸಿದ ಸೇತುವೆಯಾಗಿದೆ. ನಾಲ್ಕನೆಯ ಸೇತುವೆ ಕೋಲ್ಕತ್ತಾದ ವಿದ್ಯಾಸಾಗರ ಸೇತುವೆ. 1992ರ ನಿರ್ಮಿಸಿದ ಈ ಸೇತುವೆ ಭಾರತದ ಅತಿ ಉದ್ದದ ಕೇಬಲ್ ಸ್ಟೇರ್ ಸೇತುವೆಯಾಗಿದೆ. ಐದನೆಯ ಸೇತುವೆ ಬಿಹಾರದ ಮಹಾತ್ಮ ಗಾಂಧಿ ಸೇತುವೆ. 1982ರಲ್ಲಿ ಗಂಗಾ ನದಿಗೆ ನಿರ್ಮಿಸಿದ ಬ್ರಿಡ್ಜ್ ಭಾರತದ ಅತಿ ಉದ್ದ ನದಿ ಸೇತುವೆಗಳಲ್ಲಿ ಇದು ಒಂದಾಗಿದೆ. ಆರನೆಯ ಸೇತುವೆ ಗುಜರಾತ್ನ ಗೋಲ್ಡನ್ ಬ್ರಿಡ್ಜ್. ನರ್ಮದಾ ನದಿಯ ಈ ಸೇತುವೆಯನ್ನು 1881ರಲ್ಲಿ ನಿರ್ಮಿಸಲಾಗಿದೆ. ಏಳನೆಯ ಸೇತುವೆ ಆಂಧ್ರ ಪ್ರದೇಶದ ಗೋದಾವರಿ ಕಮಾನು ಸೇತುವೆ. 1997ರಲ್ಲಿ ನಿರ್ಮಿಸಿದ ಈ ಸೇತುವೆ ಏಷ್ಯಾದ ಅತಿ ಉದ್ದದ ಕಮಾನು ಸೇತುವೆಯಾಗಿದೆ. ಎಂಟನೇ ಸೇತುವೆ ಆಸಾಂನ ದೋಲಾ ಸದಿಯಾ ಸೇತುವೆ. ಲೋಹಿತ್ ನದಿಗೆ ನಿರ್ಮಿಸಿದ 9 ಕಿಲೋಮೀಟರ್ ಉದ್ದದ ಸೇತುವೆ ಆಸಾಂ ಮತ್ತು ಅರುಣಾಚಲ ಪ್ರದೇಶ ರಾಜ್ಯಗಳ ಸಂಪರ್ಕ ಕೊಂಡಿಯಾಗಿದೆ. ಒಂಬತ್ತನೆಯ ಸೇತುವೆ ಆಸಾಂನ ಬೋಗಿಬೀಲ್ ಸೇತುವೆ. ಬ್ರಹ್ಮಪುತ್ರ ನದಿಗೆ 2018ರಲ್ಲಿ ನಿರ್ಮಿಸಿದ ಈ ಸೇತುವೆ ಅತಿ ಉದ್ದದ ರಸ್ತೆ ಮತ್ತು ರೈಲ್ವೆ ಸೇತುವೆಯಾಗಿದೆ. ಹತ್ತನೆಯ ಸೇತುವೆ ಜಡುಕಟ್ಟ ಸೇತುವೆ, ಮೇಘಾಲಯ. ಕಿನ್ಸಿ ನದಿಗೆ ನಿರ್ಮಿತ ಬ್ರಿಡ್ಜ್ ಆಗಿದೆ ಈ ಸೇತುವೆ. ಅಂದು ಶ್ರೀಲಂಕಾ ಹಾಗೂ ಭಾರತ ಎರಡು ದೇಶಗಳು ಬ್ರಿಟಿಷ್ ಆಳ್ವಿಕೆಯಲ್ಲಿತ್ತು. ವ್ಯಾಪಾರ ವಹಿವಾಟು ಸುಗಮಗೊಳಿಸುವ ಉದ್ದೇಶದಿಂದ 1870ರಲ್ಲೇ ಸೇತುವೆ ನಿರ್ಮಿಸಲು ಯೋಚಿಸಿದ್ದರು. 1911ರ ಆಗಸ್ಟ್ನಲ್ಲಿ ಪಂಬನ್ ಸೇತುವೆ ನಿರ್ಮಾಣ ಆರಂಭವಾಗಿ 1914 ಫೆಬ್ರವರಿ 24ರಂದು ಸಂಚಾರಕ್ಕೆ ಮುಕ್ತವಾಯಿತು. ಭಾರತದ ಭೂಭಾಗದಿಂದ ರಾಮೇಶ್ವರಂ ದ್ವೀಪಕ್ಕೆ ರೈಲು ಸಂಚಾರ ಆರಂಭಗೊಂಡಿತು. ಭಾರತದ ಕಡಲ ತೀರದಲ್ಲಿರುವ ರಾಮೇಶ್ವರಂನಿಂದ ಶ್ರೀಲಂಕಾದ ಕಡಲ ತೀರದ ತಲೈಮನ್ನಾರ್ ಅಂದಾಜು 55 ಕಿಲೋಮೀಟರ್ ದೂರದಲ್ಲಿದೆ. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತ ಮತ್ತು ಲಂಕಾ ನಡುವೆ ಜನ ಸಂಚಾರಕ್ಕೆ ಬೋಟ್ ಮೇಲ್ ಇತ್ತು. ಲಂಕಾದಿಂದ ಭಾರತಕ್ಕೆ ಬರುವವರು ಧನುಷ್ಕೋಡಿವರೆಗೆ ಫೆರ್ರಿಯಲ್ಲಿ ಆಗಮಿಸುತ್ತಿದ್ದರು. ಬಳಿಕ ಬೋಟ್ ಮೇಲ್ ಎಂದು ಕರೆಯಲಾಗುತ್ತಿದ್ದ ರೈಲನ್ನೇರಿ ಮುಂದಿನ ಸ್ಥಳಗಳಿಗೆ ಪ್ರಯಾಣಿಸುತ್ತಿದ್ದರು.
ಚೀನಾಬ್ ರೈಲು ಸೇತುವೆ ವಿಶ್ವದ ಅತಿ ಎತ್ತರ ಪ್ರದೇಶದಲ್ಲಿ ನಿರ್ಮಾಣಗೊಂಡ ಸೇತುವೆ. ಡೆಕ್ ಆರ್ಚ್ ಮಾದರಿಯ ಈ ಸೇತುವೆಯನ್ನು ಜಮ್ಮು-ಬಾರಾಮುಲ್ಲಾ ಮಾರ್ಗದ ಕೌರಿ ಮತ್ತು ಬಕ್ಕಲ್ ನಡುವೆ ಭಾರತೀಯ ರೈಲ್ವೆಯ ಕೊಂಕಣ ರೈಲ್ವೆ ನಿಗಮ ನಿರ್ಮಿಸಿದೆ. 2017ರಲ್ಲೇ ಕಾಮಗಾರಿ ಆರಂಭವಾಗಿದ್ದರೆ 2024 ಸಂಚಾರಕ್ಕೆ ಮುಕ್ತವಾಗಿದೆ. ಚೀನಾಬ್ ನದಿಗೆ ಈ ಸೇತುವೆ ನಿರ್ಮಿಸಲಾಗಿದೆ. ರಾಮೇಶ್ವರಂ ದ್ವೀಪಕ್ಕೆ ರೈಲು ಸಂಪರ್ಕ ಕಲ್ಪಿಸಲು 111 ವರ್ಷಗಳ ಹಿಂದೆ ಬ್ರಿಟಿಷ್ India ಕಂಪನಿ ಅಧೀನದ ಮದ್ರಾಸ್ ರೈಲ್ವೆ ಪಂಬನ್ ಸೇತುವೆ ನಿರ್ಮಿಸಿತ್ತು. 143 ಪಿಯರ್ಗಳ ಸೇತುವೆ ಕಂಬ ಈ ಸೇತುವೆ ನಿರ್ಮಿಸಲು ಅಂದು 2.5 ವರ್ಷ ಹಿಡಿದಿತ್ತು. 2010ರಲ್ಲಿ ಬಾಂದ್ರಾ-ವರ್ಲಿ ಸಮುದ್ರ ಸಂಪರ್ಕ ಸೇತುವೆ ನಿರ್ಮಿಸುವವರೆಗೂ ಪಂಬನ್ ಸೇತುವೆ ಭಾರತದ ಮೊದಲ ಮತ್ತು ಏಕೈಕ ಸಮುದ್ರ ಸೇತುವೆಯಾಗಿತ್ತು. ಮಾನವ ಚಾಲಿತ lever operated double lift section ತಾಂತ್ರಿಕತೆ ಈ ಸೇತುವೆಯಲ್ಲಿತ್ತು. ಬೋಟ್ಗಳ ಸಂಚಾರ ಸಮಯದಲ್ಲಿ ಸೇತುವೆಯ ಲಿಫ್ಟ್ ಭಾಗವನ್ನು ಮಾತ್ರ ನಿಗದಿತ ಕಾಲಾವಧಿಗೆ ಮೇಲಕ್ಕೆ ಎತ್ತಲಾಗುತ್ತಿತ್ತು. ಬರೋಬ್ಬರಿ 108 ವರ್ಷಗಳ ಕಾಲ ರೈಲು ಸಂಚಾರಕ್ಕೆ ಸೇತುವೆಯಾಗಿ ಈಗ ಇತಿಹಾಸ ಸೇರುತ್ತಿದೆ.
ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.